ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 45. ಎಲ್ಲರನ್ನೂ ಬುಗುರಿಯಂತೆ ಆಡಿಸಬೇಕು ಎಂದಿದ್ದ ದಿಶಾಳಿಗೆ ಟೈಮ್ ನೀಡಿ ಹೋಗಿದ್ದ ಸೋಹಂ. ವಿಕ್ರಮ್ಗೆ ಲೈಟಾಗಿ ಭಯ ಶುರುವಾಗಿತ್ತು. ಛೇ, ಎಲ್ಲ ಹಾಳಾಗಿ ಹೋಯ್ತು. ಇವನು ಯಾವ ಗ್ಯಾಪಲ್ಲಿ ಒಳಗೆ ಬಂದ? ವಿಕ್ರಮ್, ನಿನಗೆ ನಾನು ಎಷ್ಟು ಸಲ ಹೇಳಿದ್ದೀನಿ ಗೇಟ್ ಹತ್ರ ಸೆಕ್ಯೂರಿಟಿ ಒಬ್ಬನ್ನ ನಿಲ್ಸು ಅಂತ. ಆದರೆ ನೀನು ನೆಗ್ಲೆಕ್ಟ್ ಮಾಡಿದೆ. ಈಗ ನೋಡು, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಪ್ಲಾನ್ ಮಾಡಿ ಆಸ್ತಿ ಬೇಗ ಕೈ ಸೇರ್ಲಿ ಅನ್ನೋ ಆಸೇಲಿ ಇದ್ರೆ ಇವನು ಅದರಲ್ಲೂ 50 ಕೇಳ್ತಾ ಇದ್ದಾನೆ. ಅದೆಲ್ಲ ಬಿಡು ದಿಶಾ, ಅಕಸ್ಮಾತ್ ಆ ಫೋಟೋಸ್ ಎಲ್ಲ ಶಿವಂ ಕೈಗೆ ಸಿಕ್ಕಿದ್ರೆ ನಮ್ ಕತೆ ಅಷ್ಟೇ. ಈ ವಿಷಯ ನನ್ನ ಡ್ಯಾಡ್ವರೆಗೂ ಹೋದ್ರೆ ನನಗೆ ಬಿಡಿಗಾಸು ಕೊಡದೆ ಮನೆಯಿಂದ ಒದ್ದು ಹೊರಗೆ ಹಾಕ್ತಾರೆ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತ ವಿಕ್ರಮ್. ಇಷ್ಟು ಹೊತ್ತಿನವರೆಗೂ ಬಡಬಡಾಯಿಸುತ್ತಾ ಸೋಹಂಗೆ ಬೈಯುತ್ತಿದ್ದ ದಿಶಾ ಶಿವಂ ನೆನೆಯುತ್ತಲೇ ಸಣ್ಣಗೆ ಬೆವರಿದಳು. ಆಗಿರುವ ಒಂದು ತಪ್ಪಿಗೆ ಈಗಲೂ ಸುಟ್ಟು ಬಿಡುವಂತೆ ನೋಡುವ ಶಿವಂ ಆ ನೋಟ, ಅಬ್ಬಾ ಎಂದುಕೊಂಡ ದಿಶಾ, ಹೌದು ವಿಕ್ರಮ್, ಮೊದ್ಲು ಆ ಫೋಟೋ ಮೊಬೈಲಿಂದ ಡಿಲೀಟ್ ಆಗೋ ಹಾಗೆ ಮಾಡ್ಬೇಕು. ಅವನನ್ನ ನೋಡಿದ್ರೆ ಬರೀ ಹಣಕ್ಕಷ್ಟೇ ಆಸೆ ಪಟ್ಟಂತಿಲ್ಲ, ಬೇರೆ ಏನೋ ಬೇಕಾಗಿದೆ ಅವನಿಗೆ. ಅದೇನು ಅಂತ ತಿಳ್ಕೋಬೇಕು ಎಂದ ದಿಶಾ ವಿಕ್ರಮ್ ಪಕ್ಕ ಕುಳಿತಳು. ಇಷ್ಟು ಹೊತ್ತಿನವರೆಗಿದ್ದ ಮೋಜು ಮಸ್ತಿಯ ಮೂಡು ಇಳಿದಿತ್ತು. ಇತ್ತ ಕಡೆ ಶಿವಂ, ಧರಣಿ, ಅರ್ಜುನ್ ಆಫೀಸ್ನಿಂದ ಹೊರಡುವುದು ರಾತ್ರಿ 10 ಆಗಿತ್ತು. ಈಗಿನಿಂದಲೇ ಆಫೀಸ್ ಕೆಲಸದ ಬಗ್ಗೆ ತಿಳಿದುಕೊಳ್ಳಲಿ ಎಂದು ಶಿವಂ ಧರಣಿಯನ್ನು ಒಂದು ಪ್ರಾಜೆಕ್ಟ್ ಕೆಲಸವಾಗಿ ಇರಿಸಿಕೊಂಡಿದ್ದ. ಗಂಗಾಳನ್ನು ಅರ್ಜುನ್ ಮಧ್ಯಾಹ್ನವೇ ಮನೆಗೆ ಬಿಟ್ಟು ಬಂದಿದ್ದ. ಶಿವಂ, ಇನ್ನು ಉಳಿದ ಕೆಲಸ ನಾಳೆ ಮಾಡಿಕೊಳ್ಳೋಣ, ತುಂಬಾ ತಡವಾಗಿದೆ, ಮನೆಯಲ್ಲಿ ಆಂಟಿ ಅಂಕಲ್ ಕಾಯ್ತಾ ಇರ್ಬೋದು. ಅಲ್ಲಿ ನೋಡು ಧರಣಿ ಸೋಫಾಗೆ ಒರಗಿ ತೂಕಡಿಸುತ್ತಿದ್ದಾಳೆ, ನೀವಿಬ್ಬರೂ ಹೊರಡಿ ಎಂದ ಅರ್ಜುನ್. ಒಮ್ಮೆ ಧರಣಿ ಕಡೆ ನೋಡಿದ ಶಿವಂ, ಓಕೆ ನೀನು ಹೊರಡು ಎಂದವ ಸೀದಾ ಧರಣಿ ಕಡೆ ನಡೆದ. ಧರಣಿ ಗೆಟಪ್, ಮನೆಗೆ ಹೋಗೋಣ ಎಂದ ಹೆಂಡತಿಯ ಬಳಿ ಬಂದು. ಆಕಳಿಸುತ್ತಾ ಮೇಲೆದ್ದ ಧರಣಿ, ಮುಗೀತಾ ನಿಮ್ದು, ಮನೆಗೆ ಹೋಗೋಣ ಎಂದಳು ತನ್ನ ಕಣ್ಣುಜ್ಜಿಕೊಳ್ಳುತ್ತಾ. ಧರಣಿಯ ತಲೆಗೆ ಮೊಟಕಿದ ಶಿವಂ, ಆಫೀಸ್ ಕೆಲ್ಸ ನೋಡ್ಕೊಳ್ಳಿ ಅಂತ ಜೊತೆಗೆ ಬಿಟ್ಕೊಂಡ್ರೆ ನೀನು ನಿದ್ದೆ ಮಾಡ್ತಿದ್ದೀಯಾ, ನಡಿ ಮನೆಗೆ ಹೋಗೋಣ ಎಂದು ಕೈ ಹಿಡಿದು ಮೇಲೆಬ್ಬಿಸಿದ ಶಿವಂ. ಸೆಕ್ಯೂರಿಟಿಗೆ ಗೇಟನ್ನು ಸರಿಯಾಗಿ ಲಾಕ್ ಮಾಡಲು ಹೇಳಿದ ಅರ್ಜುನ್ ಮನೆ ಕಡೆಗೆ ಬೈಕ್ ತಿರುಗಿಸಿದ. ಶಿವಂ ಧರಣಿಯನ್ನು, ಇಲ್ಲೇ ನಿಂತಿರು, ಕಾರ್ ತಗೊಂಡ್ ಬರ್ತೀನಿ, ಅರ್ಜುನ್ ನೀನು ಹೊರಡು ಎಂದ ತನ್ನ ಕಾರ್ ತರಲು ಧರಣಿ ನಿಂತಲ್ಲಿಂದ 20ರಿಂದ 30 ಹೆಜ್ಜೆ ದೂರದಲ್ಲಿರುವ ಪಾರ್ಕಿಂಗ್ ಏರಿಯಾಗೆ ನಡೆದ. ಧರಣಿ ಕಣ್ಣುಗಳು ಎಳೆಯುತ್ತಿದ್ದವು. ಅರ್ಜುನ್ ಆಗಲೇ ಹೊರಟು ಹೋಗಿದ್ದ. ನಿಶಬ್ದವಾಗಿದ್ದ ಏರಿಯಾ ಅದು. ಶಿವಂ ಕಾರ್ನೊಳಗೆ ಕೂತು ಇನ್ನೇನು ಕಾರ್ ಸ್ಟಾರ್ಟ್ ಮಾಡಬೇಕು ಎನ್ನುವಾಗ ಎಲ್ಲಿತ್ತೋ ಒಂದು ಬೈಕ್ ಸೌಂಡ್ ಮಾಡುತ್ತಾ ಧರಣಿಯ ಕಡೆಗೆ ನುಗ್ಗಿ ಬಂತು. ಅದರಲ್ಲಿದ್ದ ಇಬ್ಬರು ಮಂಕಿ ಕ್ಯಾಪ್ ಧರಿಸಿದ್ದರು. ಅಪಾಯ ಅರಿತ ಶಿವಂ ತಕ್ಷಣ ಕಾರಿನಿಂದ ಕೆಳಗೆ ಹಾರಿ ಸೆಕ್ಯೂರಿಟಿ ಎಂದು ಜೋರಾಗಿ ಕೂಗಿ ಎಚ್ಚರಿಸಿದ. ಶಿವಂ ಧ್ವನಿಗೆ ಸೆಕ್ಯೂರಿಟಿ ಆ ಬೈಕನ್ನು ತಡೆಯುವ ಮೊದಲೇ ಆ ಬೈಕ್ ಹಿಂದೆ ಕುಳಿತವ ಗಾಳಿಗೆ ಹಾರುತ್ತಿದ್ದ ಧರಣಿಯ ಸೀರೆ ಸೆರಗಿಗೆ ಕೈಹಾಕಿ ಬಲವಾಗಿ ತನ್ನೆಡೆಗೆ ಎಳೆದಿದ್ದ. ಒಂದೇ ಸೆರಗಿಗೆ ಪಿನ್ ಮಾಡಿದ್ದರಿಂದ ಎದೆಯನ್ನಪ್ಪಿದ ಸೀರೆ ಸೆರಗು ತಕ್ಷಣ ಆ ಕಿರಾತಕನ ಕೈ ಸೇರಿತು. ಶಿವಂ ಎಂದು ಜೋರಾಗಿ ಕೂಗಿ ನೆಲಕ್ಕೆ ಉರುಳಿದ ಧರಣಿಯ ಮೈಕೈ ತರಚಿತ್ತು. ಓಡಿ ಬಂದು ನೆಲದಲ್ಲಿ ಬಿದ್ದವಳನ್ನು ಬಾಚಿ ತಬ್ಬಿಕೊಂಡ ಶಿವಂ. ಅಪಾಯ ಅರಿಯುವ ಮುನ್ನವೇ ಕಣ್ಮುಚ್ಚಿ ತೆರೆಯುವುದರೊಳಗೆ ಎಲ್ಲವೂ ನಡೆದಿತ್ತು. ಕೈಯಲ್ಲಿರುವ ಆಸಿಡ್ ಬಾಟಲ್ ತೆಗೆದು ಇನ್ನೇನು ಧರಣಿ ಮೇಲೆ ಎರಚಬೇಕು ಎನ್ನುವಾಗ ಬೈಕಿನ ಹಿಂದಿನ ಭಾಗಕ್ಕೆ ಶಿವಂ ಝಾಡಿಸಿ ಒದ್ದಿದ್ದ. ಇಬ್ಬರು ಬ್ಯಾಲೆನ್ಸ್ ತಪ್ಪಿ ನೆಲಕ್ಕೆ ಬಿದ್ದಿದ್ದರು. ಆಸಿಡ್ ಬಾಟಲ್ ಕೆಳಗೆ ಬೀಳುವ ಮುನ್ನ ಧರಣಿಗೆ ಅಡ್ಡ ಬಂದ ಸೆಕ್ಯೂರಿಟಿ ರಂಗನ ಬಲಗೈಗೆ ಸ್ವಲ್ಪ ಚೆಲ್ಲಿಬಿಟ್ಟಿತು. ಅದರ ಉರಿ ತಾಳಲಾಗದೆ ಅಮ್ಮಾ ಎಂದು ಕೂಗಿದನವ. ಕೆಳಗೆ ಬಿದ್ದ ಕಳ್ಳರಲ್ಲಿ ಒಬ್ಬ ಸಿಕ್ಕಿಬಿದ್ದಿದ್ದ. ಧರಣಿಯನ್ನು ಸಂಭಾಳಿಸುತ್ತಿದ್ದ ಶಿವಂ ತಡಮಾಡದೆ ಅರ್ಜುನ್ಗೆ ಕರೆ ಮಾಡಿ ವಿಷಯ ತಿಳಿಸಿ ತನ್ನ ಕಾರಿನಲ್ಲಿ ರಂಗನನ್ನು ಆಸ್ಪತ್ರೆಗೆ ಕಳುಹಿಸಿದ. ಸಿಕ್ಕಿಬಿದ್ದವನನ್ನು ಅರ್ಜುನ್ ಕಡೆಯ ಸೆಕ್ಯೂರಿಟಿಗೆ ಒಪ್ಪಿಸಲಾಗಿತ್ತು. ಧರಣಿಯನ್ನು ಮತ್ತೆ ತನ್ನ ಆಫೀಸ್ ಒಳಗೆ ತೋಳುಗಳಲ್ಲಿ ಹೊತ್ತೊಯ್ದ ಶಿವಂ, ಧರಣಿ ಕಣ್ಬಿಡು, ನಿನ್ಗೆ ಏನೂ ಆಗಿಲ್ಲ ಕಣೋ, ನೋಡು ನಾನ್ ಇಲ್ಲೇ ಇದ್ದೀನಿ ಎಂದು ಕಣ್ಣು ಮುಚ್ಚಿ ಇನ್ನೂ ನಡುಗುತ್ತಿದ್ದ ಧರಣಿಯನ್ನು ಆಲಿಂಗಿಸುತ್ತಾ, ಶಿವಂ ಭಯ ಆಗ್ತಿದೆ, ಯಾರವ್ರು, ನನ್ಗೆ ಯಾಕೆ ಆಸಿಡ್ ಹಾಕೋಕೆ ಬಂದಿದ್ದು, ನಾನ್ ಏನ್ ತಪ್ಪು ಮಾಡಿದ್ದೀನಿ? ಎಂದವಳ ಮೈಪೂರ್ತಿ ಬೆವರಿತು. ಮುಚ್ಚಿದ ಕಣ್ಣುಗಳು ಭಯದಲ್ಲಿ ತೆರೆಯಲು ಹೆದರುತ್ತಿದ್ದಳು. ತನ್ನ ದೇಹ ಸ್ಥಿತಿಯ ಅರಿವಿಲ್ಲ ಶಿವಂನನ್ನು ಗಟ್ಟಿಯಾಗಿ ಬಿಗಿದಪ್ಪಿದಳು. ತನ್ನವಳ ಸ್ಥಿತಿ ನೋಡಿ ಶಿವಂಗೆ ಕೋಪ ಉಕ್ಕಿ ಬಂತು. ಅದ್ಯಾರಿಗೆ ಇವಳ ಮೇಲೆ ಇಷ್ಟು ದ್ವೇಷ, ನನ್ ಕೈಗೆ ಸಿಗ್ಬೇಕು ರಾಸ್ಕಲ್ಸ್ ಎಂದು ತನ್ನ ಹಲ್ಲು ಕಚ್ಚಿ ಕೋಪ ನಿಯಂತ್ರಣಕ್ಕೆ ತಂದವ ಅರ್ಧ ಬಿಚ್ಚಿ ಹೋಗಿದ್ದ ಧರಣಿಯ ಸೀರೆಯನ್ನು ಅವಳಿಗೆ ಸುತ್ತುತ್ತಾ ಗಟ್ಟಿಯಾಗಿ ತನ್ನೆದೆಗೆ ಅವಳನ್ನು ಒತ್ತಿಕೊಂಡು ಹಣೆಗೆ ಮುತ್ತಿಟ್ಟು, ನೋಡು ಧರಣಿ, ನಿನ್ಗೆ ಏನೂ ಆಗೋಕೆ ನಾನ್ ಬಿಡಲ್ಲ, don't worry ಎಂದವ. ತನ್ನ ಕ್ಯಾಬಿನ್ನ ಒಳಗೆ ಅವನಿಗೆ ರೆಸ್ಟ್ ಮಾಡಲು ಇದ್ದ ರೂಮ್ನ ಚಿಕ್ಕ ಬೆಡ್ ಮೇಲೆ ಧರಣಿಯನ್ನು ಮಲಗಿಸಿ ಎಸಿ ಆನ್ ಮಾಡಿ ಮತ್ತೆ ಧರಣಿ ಪಕ್ಕದಲ್ಲಿ ಮಲಗಿದವ ಅವಳ ತಲೆ ನೇವರಿಸುತ್ತಾ ಅರ್ಜುನ್ಗೆ ಕರೆ ಮಾಡಿ, ನೋಡು ಅರ್ಜುನ್, ಆ ಲೋಫರ್ ಕೈಕಾಲು ಮುರಿದ್ರೂ ಸರಿ ಇದಕ್ಕೆಲ್ಲ ಕಾರಣ ಏನು ಅಂತ ತಿಳ್ಕೊ. ನಾಳೆ ಸಂಜೆ ಒಳಗೆ ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾಗ್ಬೇಕು ನನಗೆ. ಅಲ್ಲಿವರೆಗೂ ಅವನ್ನ ಪೊಲೀಸ್ ಕೈಗೆ ಒಪ್ಸೋದು ಬೇಡ ಎಂದ ಶಿವಂ. ಹಾಗೆ ಮನೆಗೆ ಕಾಲ್ ಮಾಡಿ ನಾವ್ ಇವತ್ತು ಬರೋಲ್ಲ.
ಅಂತ ಹೇಳು, ನಾಳೆ ನಿಧಾನಕ್ಕೆ ವಿಷಯ ಹೇಳೋಣ ಎಂದ. ಆಸ್ಪತ್ರೆಯಲ್ಲಿ ಇದ್ದ ಅರ್ಜುನ್ ಶಿವಂ ಮಾತಿಗೆ ಒಪ್ಪಿದವ ಮುಂದೆ ಆಗಬೇಕಿದ್ದ ಕೆಲಸದ ಕಡೆ ಗಮನ ಹರಿಸಿದ್ದ. ಧರಣಿಯ ಭುಜ, ಅಂಗೈ, ಬೆನ್ನು ಹಾಗೂ ನಡುವಿನ ಭಾಗ ತರಚಿ ಸಣ್ಣಗೆ ರಕ್ತ ಜಿನುಗಿತ್ತು. ಪ್ರಥಮ ಚಿಕಿತ್ಸೆ ಪೆಟ್ಟಿಗೆಯಲ್ಲಿ ಇದ್ದ ಔಷಧಿಯನ್ನು ಮೆಲ್ಲಗೆ ಶಿವಂ ನಡುಗುವ ಕೈಗಳಿಂದ ನಡುವಿಗೆ ಹಚ್ಚತೊಡಗಿದ್ದ. ಮಂಪರಿನಲ್ಲಿದ್ದ ಧರಣಿ ಮಿಸುಕಾಡುತ್ತಲೇ ಶಿವಂ ಕಡೆ ವಾಲಿದ್ದಳು. ಬದಿ ಸೇರಿದ ಸೀರೆಯ ಸೆರಗು ಅವಳ ದೇಹದ ಉಬ್ಬು ತಗ್ಗುಗಳನ್ನು ಶಿವಂಗೆ ಪ್ರದರ್ಶಿಸಿತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.